ಪ್ರೋಮೋ. ಅಭಿರಾಮ್ ಗೌಡ ಕಲೆಯಲ್ಲಿ ನೆಲೆ ಕಂಡವನು, ನಟನೆಯೇ ಅವನ ಪ್ರಪಂಚ. ಮಧುಮಿತಾ ಗುಣದಲ್ಲಿ ಭೂಮಿ ತೂಕದವಳು, ಚಿಕ್ಕಮ್ಮ ಮಕ್ಕಳ ದಾಸಿ. ಯಶಸ್ಸು ಹೆಗಲೇರಿದರೂ ಅಹಂಕಾರದ ಗುಣ ಸೋಕದ ಮೋಡಿಗಾರ. ನೆಮ್ಮದಿ ಸುಖ ಜೀವನವನ್ನೇ ಮರೆತು ಎಲ್ಲರ ಒಳಿತನ್ನು ಬಯಸುವ ತ್ಯಾಗಮಹಿಯವಳು. ಕೆಟ್ಟ ಕನಸೆಂದರೂ ಕೊರೆಯುವ ಚಳಿಯಲ್ಲೂ ಬೆವರಿಳಿಸುವ ಧೀರ, ಕನಸಲ್ಲಿ ಕಾಣುವ ದುರಂತ ಅಂತ್ಯಕ್ಕೂ ಒಳ್ಳೆಯ ಅಂತ್ಯ ಬೇಡುವ ಕರುಣಾಮಹಿಯವಳು. ಸಂಗಾತಿಯಾಗುವಳ ಬಗ್ಗೆ ನಿರೀಕ್ಷೆಗಳ ಕನಸು ಕಂಡಿರದ ರಾಮನ ಪ್ರೇಮ ಸಾಗರಕ್ಕೆ ಜೇನಿಗಿಂತ ಸಿಹಿಯಾದ ಮಧುಮಿತಳ ಬಡಪಾಯಿ ಪ್ರೀತಿ ಅಡೆತಡೆಗಳನ್ನು ದಾಟಿ ಬಂದು ಸೇರುವುದೇ? ಮಧುಮಿತಳ ಜೀವನದಲ್ಲಿ ಆವರಿಸಿರುವ ಕರಿಗತ್ತಲನ್ನು ತೆರವುಗೊಳಿಸಿ ಕಾರ್ಕೋಟಕ ವಿಷದಾಗಿ ಅಂಟಿರುವ ಕಾರ್ಮೋಡವನ್ನು ಕರಗಿಸಲು ಮೂಡಿ ಬರುವನೆ ಚಂದಿರ, ಮೂಡಿ ಬರುವನೆ ಚಂದಿರ. ನಿರೀಕ್ಷಿಸಿ ಅತಿ ಶೀಘ್ರದಲ್ಲಿ.